ಓಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ಮತ್ತೆ ಬಂದಿದ್ದೀರಲ್ಲ ಅಂದರೆ ಮತ್ತೆ ಖಂಡಿತ ಬಂದೆ. ಯಾಕೆ ಗೊತ್ತಾ? ಮೊನ್ನೆ ನನ್ನ ಮೊಬೈಲ್ ಕಳೆದೋಗಿತ್ತು. ಹಾಗಾಗಿ ಮತ್ತೆ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಆಗಲಿಲ್ಲ. ಹೇಗೆ ಮಾ ಆಗೋದು ಹೇಳಿ? ಮೊಬೈಲ್ ಇದ್ದಿದ್ರೆ ಹಲೋ ಹೇಗಿದ್ದೀರಿ ಅಂತ ಕೇಳ್ಬೋದಿತ್ತು. ಆದರೆ ಮೊಬೈಲ್ ಇರಲಿಲ್ಲ. ಏನಾಗಿತ್ತು ಗೊತ್ತಾ? ಮೊಬೈಲ್ ಕಳೆದೋಗಿತ್ತು. ನನ್ನ ಮೊಬೈಲ್ ಕಾಣೆಯಾಗಿದ್ದೀರಿ, ನನ್ನ ಮೊಬೈಲ್ ಕಳೆದೋಗಿದ್ದೀರಿ ಅಂತ. ಈ ಒಂದು ನನ್ನ ಮೊಬೈಲ್ ಕಳೆದು ಹೋಗಿದ್ದೀರಿ ಅನ್ನುವಂಥ ಒಂದು ಹಾಸ್ಯ ಲೇಖನದ ಜೊತೆ ನಿಮ್ಮೊಂದಿಗೆ ಮತ್ತೆ ಬಂದಿದ್ದೇನೆ. ಮತ್ತೆ ಹಲ್ಲು ಬಿಡ್ತೀರಾ ಅಂತ ಕೇಳಬೇಡಿ, ಹಲ್ಲು ಮುಂದೆ ಇರ್ತದೆ ನಂದು, ಆದ್ದರಿಂದ ಹಲ್ಲು ಬಿಟ್ಟುಕೊಂಡೇ ಇರ್ತೇನೆ. ಯಾಕೆ? ನಾವು ನಗಾಡಿಕೊಂಡಿದ್ದರೆ ಇಡೀ ಜಗತ್ತು ನಮ್ಮೊಂದಿಗೆ ನಗ್ತದೆ. ಅದೇ ನಾವೇನಾದರೂ ಬೇಸರದಲ್ಲಿದ್ದರೆ ಯಾರು ನಮ್ಮದಿಗೆ ಅಳುವವರಿಲ್ಲ. ಮತ್ತು ಹೀಗೆ ಹೇಳ್ತಾರೆ, ಅಲ್ಲಿ ಬ್ಯಾಡ ಕಣೆ ಸುಮ್ಕಿರೇ ನನ್ನ ಮುದ್ದಿನ ರಾಣಿ ಅಂತಾರೆ. ಅಥವಾ ಅಳಬ್ಯಾಡವಾ ನೀನು ಅಳಬ್ಯಾಡವಾ, ನಿನ್ನ ಬಿಟ್ಟು ಹೋಗೋಕ್ಕೆ ಬಂದಿದ್ದೇವೆ ನಾವು, ಇಲ್ಲಿ ಇಳಿದು ಇಳಿದುಕೊಳ್ಳುವಾರಲ್ಲ ಅಂತಾರೆ. ಅಷ್ಟು ಬಿಟ್ಟು ಯಾರೂ ನಗೋರಿಲ್ಲ. ಆದರೆ ನಗು, ನಾವು ನಗ್ತೇವೆ, ನಕ್ಕಾಗ ಎಲ್ಲರೂ ನಮ್ಮೊಂದಿಗೆ ಇಡೀ ಜಗತ್ತು ನಗ್ತದೆ. ಅದಕ್ಕೆ ಹೇಳ್ತಾರೆ smile goes to a mile ಅಂತ. ಅಥವಾ ನೀವು ನಗಾಡಿದರೆ ನಿಮ್ಮೊಂದಿಗೆ ಇಡೀ ಜಗತ್ತು ನಗ್ತದೆ ಅಂತ. ಆ ಒಂದು ನಿಟ್ಟಿನಲ್ಲಿ ನಾನು ನಿಮ್ಮೊಂದಿಗೆ ಇವತ್ತೊಂದು ಸ್ವಲ್ಪ ನಗು ನಗುತ್ತಾ ಮಾತಾಡೋಣ ಅಂತ ಬಂದಿದ್ದೇನೆ. ಹೀಗೆ ಹೇಳಿದೆ ಅಂಥೇಳಿ ಏನಾದರೂ ನೀವು ನಗಾಡಬೇಡಿ, ನಾನು ನನಗೆ ಎಲಿ ಮಾಡಬೇಡಿ. ನಾನು ಈಗ ಮಾತಾಡುವ ವಿಷಯ ಇವತ್ತು ನನ್ನ ಮೊಬೈಲ್ ಕಳೆದು ಹೋಗಿದೆ ರೀ ಅಂತ. ಇದೇನು ಮಹಾ ಮೊಬೈಲ್ ಎಲ್ಲರದ್ದು ಕಳೆದೋಗುತ್ತೆ ರೀ, ನಿಮ್ಮದೇನು ದೊಡ್ಡ ಜನವ ನೀವು ಮೊಬೈಲ್ ಕಳೆದೋಯ್ತು ಅಂತ ಹೇಳ್ಕೊಳ್ಳೋಕ್ಕೆ ಅಂತ ಹೇಳಬೇಡಿ. ಆ ಮೊಬೈಲ್ ಕಳೆದೋಗಿದ್ರೆ ಪರಿಣಾಮ ಇದೆಯಲ್ಲ, ಅದು ಏನಾಯಿತು ಗೊತ್ತುಂಟಾ? ಒಂದು ಸರಿ ಆಗ ಆರಂಭ, ಮೊಬೈಲಿನ ಯುಗ ಆರಂಭ ಆದದ್ದು, ಅಥವಾ ನನಗೆ ಮೊಬೈಲ್ ಮೊದಲು ಸಿಕ್ಕಿದ್ದ ಗೊತ್ತಿಲ್ಲ. ನನ್ನ ಮಗ ಕಮಾಂಡರ್ ಅಶ್ವಿನ್ ಎಂ ರಾವ್ ದೊಡ್ಡ ಕೆಲಸದಲ್ಲಿ ಇದ್ದೇನೆ ಅಂಥೇಳಿ ಅಮ್ಮನಿಗೂ ಇರಲಿ ಅಂತ, ಎಲ್ಲರ ಹತ್ರ ಮೊಬೈಲ್ ಉಂಟು, ಅಮ್ಮನ ಹತ್ರ ಯಾಕೆ ಬೇಡ? ಒಂದು ಅದು ಹಳ್ಳಿಯ ಒಂದು ಹೆಡ್ ಮಿಸ್ಟ್ರೆಸ್ಸು ನಾನು, ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಹೆಡ್ ಮಿಸ್ಟ್ರೆಸ್ಸು, ನಿಮ್ಗೆ ಗೊತ್ತುಂಟಲ್ಲ, ಹೆಡ್ ಅಂದರೆ ಕನ್ನಡದ ಹೆಡ್ಡು. ಅಷ್ಟು ಪಾಪ ಅಮ್ಮನಿಗೊಂದು ಇರಲಿ ಮೊಬೈಲು, ಹೆಡ್ ಮಿಸ್ಟ್ರೆಸ್ ಹತ್ರ ಮೊಬೈಲೇ ಇಲ್ಲ ಅಂತ ಉಳಿದವ್ರು ಆಡ್ಕೊಳ್ಬಾರ್ದು ನೋಡಿ, ಅದಕ್ಕೆ ಅದಕ್ಕೋಸ್ಕರ ಒಂದು ಮೊಬೈಲ್ ಕೊಟ್ಟ, ಪ್ರೀತಿಯಿಂದ ಕೊಟ್ಟ. ಸರಿ, ಅದನ್ನು ಅವನು ಏನು ಮಾಡಿ ನನಗೆ ಕೊಟ್ಟಿದ್ದ ಮೊಬೈಲ್. ನನಗೊಂದು ಎಷ್ಟು ಒಂದು ಪ್ರೀತಿ ಅಂದರೆ, ಅಯ್ಯೋ ಮಗ ಕೊಟ್ಟದ್ದಲ್ವಾ, ನನ್ನ ಮಗ ನನಗೆ ಹೆಚ್ಚು. ಹೆತ್ತ ಹೇಳ್ತಾರಲ್ಲ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ. ಆದರೆ ಹೆಗ್ಗಣ ಅಲ್ಲ, ನನ್ನ ಮಗ ಹೆಗ್ಗುಣ, ಒಳ್ಳೆಯ ಗುಣಗಳನ್ನು ಇರುವಂಥ ಒಬ್ಬ ಮಗ ನನ್ನ ಹೆತ್ತ ಹೆಮ್ಮೆ ನನಗಿದೆ. ಅದೇ ರೀತಿ ಅವನನ್ನು ರಾಜ್ಯ ದೇಶಕ್ಕಾಗಿ ದೇಶವನ್ನು ರಕ್ಷಿಸುವಂಥ ರಕ್ಷಣಾ ಪಡೆಗೆ ಕೊಟ್ಟಂಥ ಹೆಮ್ಮೆ ನನಗಿದೆ. ಹಾಗಾಗಿ ಕಮಾಂಡರ್ ಅಶ್ವಿನ್ ರಾಮ್ ಕೊಟ್ಟಂತಹ ಒಂದು ಮೊಬೈಲ್ ಅಂತ ಹೇಳಿ ಹೆಮ್ಮೆಯಿಂದ ಎಲ್ಲರ ಹತ್ರ ತೋರಿಸ್ಕೊಂಡು ಜಂಬದಿಂದ ಓಡಾಡ್ತಾ ಇದ್ದೆ.
ಒಂದು ದಿನ ನಾನು ಯಾವುದೋ ಒಂದು ಸಾಹಿತ್ಯದ್ದು ಭಾಷಣ ಆಗ್ತಾಯಿತ್ತು. ಸ್ವಲ್ಪ ಸಾಹಿತ್ಯದ ಹುಚ್ಚುಂಟು ನೋಡಿ ನನಗೆ, ಹುಚ್ಚು ಎಲ್ರಿಗೂ ಇರ್ತದೆ, ಇದೊಂದು ರೀತಿ ಸ್ಪೆಷಲ್ ಹುಚ್ಚು. ಆ ಹುಚ್ಚಿನಲ್ಲಿ ನಾನು ಭಾಷಣ ಕೇಳ್ತಾ ಕೂತ್ಕೊಂಡಿದ್ದೆ. ಇದ್ದಕ್ಕಿದ್ದಂತೆ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ್ನ ಅಂತು. ದೇವರೇ, ನಾನು ನೋಡ್ತೇನೆ ನನ್ನ ಮೊಬೈಲ್ನಲ್ಲಿ ಅದು ರಿಂಗ್ ಟೋನ್ ಇಟ್ಟಿದ್ದು ನನ್ನ ಮಗ, ನಂಗೆ ಗೊತ್ತೇ ಇಲ್ಲ. ವೇದಿಕೆಯಲ್ಲಿದ್ದವರು ಸುತ್ತಮುತ್ತ ಇದ್ದವರೆಲ್ಲ ಹೆಚ್ಚಿದ್ರು, ಪಕ್ಕದಲ್ಲಿ ಇದ್ದವ್ರು ನನ್ನ ತಲೆ ಬೆನ್ನಿಗೊಂದು ಕೊಟ್ಟಿದ್ರು, ಎಂಥದ್ರಿ ನಿಮ್ಮದು, ಹಾಂ ಮೊಬೈಲ್ ಬಂದ್ ಮಾಡಿ ಅಂತ. ನನಗೆಷ್ಟು ಅವಮಾನ ಆಯಿತು ಅಂದರೆ ಆ ಮೊಬೈಲನ್ನು ಬಂದ್ ಮಾಡಿ ಹೊರಗೆ ಹೊತ್ಕೊಂಡು ಓಡಿ ಬಂದೆ ಮರ್ರೆ. ಮತ್ತೆ ಯಾರ್ದೋ ಕರೆ ಇತ್ತು, ಆ ಕರೆಯನ್ನು ಸ್ವೀಕರಿಸುವಷ್ಟು ನನಗೆ ವ್ಯವಧಾನ ಇರಲ್ಲ, ಅಷ್ಟು ಅವಮಾನ ಆಗಿದೆ. ಯಾಕೆಂದರೆ ನೋಡಿ, ಯೋಚನೆ ಮಾಡಿ, ಸಾಹಿತ್ಯವೇ ಒಂದು ದೊಡ್ಡ ಇದು, ಸಾಹಿತ್ಯ ಸಮಾರಾಧನೆಯ ಆ ಒಂದು ಭಾಷಣ, ಅವರು ಗಂಭೀರವಾಗಿ ಸಾಹಿತ್ಯದ ಏಳು ಬೀಳುಗಳನ್ನು ಹೇಳುವಾಗ ಈ ರೀತಿ ಪೆಟ್ಟು ಬೀಳ್ಬೇಕು ಅವರಿಗೆ ಅಂದರೆ ಹೊಡಿ ಮಗ ಹೊಡಿ ಮಗ ಅಂದರೆ. ಆದ್ದರಿಂದ ಸರಿ, ನಂಗೆ ತುಂಬ ಬೇಜಾರಾಯಿತು. ಅವತ್ತೇ ನಾನು ಮಗನಿಗೆ ಹೇಳಿದೆ, ಮಗ ನೋಡು ಈ ಥರ ಆಯಿತು ಮಾರಾಯ ಅಂತ. ಸರಿ, ಅವನೇನು ಮಾಡಿದ, ಅದನ್ನು ಬದಲಾಯಿಸಿ ಬೇರೆ ಇಟ್ಟ, ಅದು ಬೇಡ ಅಂತ. ಸರಿ, ಆ ಮೊಬೈಲ್ ಅದನ್ನು ಒಂದಿನ ರಾತ್ರಿ ಎಷ್ಟೋ ಹೊತ್ತಿನಲ್ಲಿ ಮಲಗಿದ್ದೆ, ರಿಂಗಾಯಿತು. ಏನಂತ, ಎಲ್ಲಿರುವೇ ಮನವ ಕಾಡುವ ರೂಪತಿ ಅಂತ. ನನಗೆ ಎಷ್ಟು ಸಿಟ್ಟು ಬಂತು ಮರ್ಯಾರೆ, ನಾನು ಚಂದ ಇಲ್ಲ ಅಂತ ನನಗೇನು, ಪ್ರಪಂಚಕ್ಕೆ ಗೊತ್ತುಂಟು ಇದು ಯಾವ ನೀವು ಈ ಥರ ಹಾಡ್ತಿದ್ದಾನೆ ಅಂತೇಳಿ ಆ ಮೊಬೈಲನ್ನು ಬಂದ್ ಮಾಡಿದೆ. ಬಂದ್ ಮಾಡಿ ಮತ್ತೆ ಮಗನ ಹತ್ರ ಹೇಳಿದೆ, ಎಂತ ಮರೆಯ ಇಂಥದ್ದೊಂದು ಬಂತು, ಹಾಂ ಯಾಕೆ ಇಂಥದ್ದೆಲ್ಲ ಇಟ್ಟುಕೊಡ್ತಿ, ನನಗೇನು ಬೇಡ, ರಿಂಗ್ ಟೋನ್ ಇಟ್ಕೊಡು, ಟ್ರೈ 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 ಅಂತ ಹೇಳಿ ಅಂತ ಹೇಳಿದೆ. ಸರಿ, ಮತ್ತೆ ಬದಲಾಯಿತು ಕೊಟ್ಟ. ಹಾಗೆ ಅಂತಹ ಒಂದು ಮುದ್ದಾದ ಮೊಬೈಲು ಒಂದು ದಿನ ಸದ್ದಿಲ್ಲದೆ ಕಾಣೆ ಆಗಬೇಕಾ? ಏನಾಯಿತು ಅಂತ ಕೇಳ್ತೀರಾ? ಒಂದಿನ ಎಲ್ಲ ಅಡ್ಮಿಷನ್ ಸ್ಟಾರ್ಟ್ ಆಗಿತ್ತು. ಎಂಟನೇ ಕ್ಲಾಸಿಗೆ ಮಕ್ಕಳೆಲ್ಲ ಬಂದು ಸೇರುವವರು, ಹೆತ್ತವರು ಮಕ್ಕಳು ಎಲ್ಲ ಬಂದು ಗುಂಪು ಕೂಡಿದ್ರು. ನನ್ನ ಮ ಮುದ್ದಿನ ಮೊಬೈಲನ್ನು ಮೇಜಿನ ಮೇಲೆ ಇಟ್ಟುಕೊಂಡು ನಾನು ಎಲ್ಲ ಬರೆದುಕೊಳ್ತಾ ಇದ್ದೆ. ಬರೆದುಕೊಂಡಾಯಿತು, ಅಡ್ಮಿಷನ್ ಎಲ್ಲ ಆಯಿತು, ಮಕ್ಕಳು ಹೆತ್ತವರು ದೊಡ್ಡವರು ಬಂದವರು ಅವರು ಇವರು ಎಲ್ಲರೂ ಹೋಗಿ ಆಗಿದೆ. ಮಧ್ಯಾಹ್ನ ನೋಡ್ತೇನೆ ನನ್ನ ಮೊಬೈಲ್ ಇಲ್ಲ. ಏನು ಮಾಡೋದು? ನನಗೆ ತುಂಬ ಕಂಗಾಲಾಯಿತು. ಅಯ್ಯೋ ದೇವರೇ, ನನ್ನ ಮೊಬೈಲ್ ಇಲ್ಲಲ್ಲ, ಏನು ಮಾಡೋದು ಈಗ ಅಂತ. ಯಾಕೆಂದರೆ ಆ ಮೊಬೈಲ್ನಲ್ಲಿ ಎಲ್ಲ ಡಿಪಾರ್ಟ್ಮೆಂಟಿಂದೆಲ್ಲ ಅದರಲ್ಲಿತ್ತು, ಎಲ್ಲರ ಅಡ್ರೆಸ್ ಇತ್ತು. ಅಂತಹ ಒಂದು ಅಮೂಲ್ಯವಾದಂತಹ ಒಂದು ಕಡತ ಅನ್ಬೋದು ನಾವು. ಆ ಕಡತ ಆ ಕಡತ ಇಲ್ಲ ಆದರೆ ಏನು ಮಾಡೋದು? ಬಹುಶಃ ನನಗೆ ಭಯಂಕರ ಅಂದರೆ ಭಾರಿ ತಲೆ ಬಿಸಿ ಆಯಿತು. ಬಹುಶಃ ನಮ್ಮ ಚಿತ್ರಗುಪ್ತ ಅಂತ ಹೇಳ್ತಾರಲ್ಲ, ಯಮಲೋಕದಲ್ಲಿ ನಮ್ಮದೆಲ್ಲ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ಬರಿತಾನಂತಲ್ಲ, ಆ ಚಿತ್ರಗುಪ್ತನಿಗೆ ಆ ಪುಸ್ತಕ ಕಳೆದುಕೊಂಡಾಗ ಆಯ್ತೇನೋ ಬಹುಶಃ ನನಗೆ ಅಂತೂ. ಒಟ್ಟಿನಲ್ಲಿ ನಾನು ತುಂಬ ಇದು ಮಾಡಿಕೊಂಡು ಏನು ಮಾಡೋದು ಅಂತೇಳಿ ತಲೆ ಬಿಸಿಯಲ್ಲಿದ್ದಾಗ ನನ್ನ ಟೀಚರ್ ಒಬ್ಬರಿಗೆ ಫೋನ್ ಬಂತು. ಏನು ಫೋನ್ ಬಂತು? ನಿಮ್ಮ ಹೆಡ್ ಮಾಸ್ಟ್ರ್ ಏನು ಊರಲ್ಲಿ ಇದ್ದಾರಾ ಅಲ್ಲ ಹಾಳಾಗಿ ಹೋಗಿದ್ದಾರಾ? ನನಗೆ ತಲೆ ಬಿಸಿಯಾಗೋಯ್ತು. ಇದೆಂಥದ್ದಿದು, ಟಿ ಹೆಚ್ಚು ಹಾಳಾಗಿ ಹೋಗಿದ್ದಾರಾ ಅಂತ ಯಾರಪ್ಪ ಹೇಳೋದು ಅಂತ ನಮ್ಮ ಮೇಡಮ್ ಹತ್ರ ಕೇಳಿದೆ. ಅದಕ್ಕೆ ಟೀಚರ್ ಹೇಳಿದರು, ಮೇಡಮ್ ಇದು ಡಿ ಡಿ ಪಿ ಐ ನಿಮಗೆ ಫೋನ್ ಮಾಡಿದ್ದು, ಅವರು ಮೂರು ಮೂರು ಸರಿ ನಿಮಗೆ ಫೋನ್ ಮಾಡಿದಾರಂತೆ, ನೀವು ಎತ್ತುತ್ತಾ ಇಲ್ವಂತೆ ಅಂದರು. ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ ಮಾರ್ರೆ, ತಲೆ ಕೆಟ್ಟೋದಾಗಾಯಿತು. ನೀನು ಹೇಳ್ತೀರ ಕೆಟ್ಟ ಹಳಸ್ ಚಿತ್ರಾನ್ನ ಆಗಿ ಹೋಗ್ತಾ ಅಂತ, ಹಳಸಿದ ಚಿತ್ರಾನ್ನ ಕುಂಬಳಕಾಯೋ ಏನೋ ಒಂದಾಯಿತು. ಕೂಡಲೇ ಏನು ಮಾಡಿದೆ, ಸ್ಕೂಲ್ ಬಿಟ್ಟ ಕೂಡಲೇ ನಾಲ್ಕು ಗಂಟೆ ಬಸ್ಸಿಗೆ ಆಗಿನ Mangaluru D D P I office, ನಮಗೊಂದೇ ಜಿಲ್ಲೆ ಇದ್ದಿದ್ದು. ಸರಿ ಮಂಗಳೂರಿಗೆ ಓಡಿ ಆಯಿತು. ಅಲ್ಲಿ ಹೋಗಿ ಟ್ರೈನ್ ಅಲ್ಲಿ ಡಿ ಡಿ ಪಿ ಐ ಹತ್ರ ಕೊಯ್ಯೋ ಮುರ್ರೋ ಅಂತ ನಾಯಿ ಮರಿ ಹಾಗೆ ಎದುರು ನಿಂತ್ಕೊಂಡು ಎಲ್ಲ ಹೇಳಿ, ಸರ್ ತಪ್ಪಾಯಿತು ಸರ್, ನನ್ನ ಮೊಬೈಲ್ ಕಳೆದೋಗಿದೆ ಸರ್, ಏನು ಮಾಡೋದು ಸರ್ ಅಂತ. ಕಳೆದೋಗಿದೆಯಾ ಅಲ್ಲ ನಾಟಕ ಮಾಡ್ತೀರಾ ಕೇಳಿದರು. ನನಗೆ ಮತ್ತೂ ಬೇಜಾರಾಗೋಯ್ತು. ಇಲ್ಲ ಸರ್ ಸತ್ಯೋಗ ಹೌದು ಅಂತ. ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂದರು. ಹೌದು ಸರ್ ಕೊಟ್ಟಿದ್ದೇನೆ, ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಯಾವಾಗ ಅದು ಮೊಬೈಲ್ ಸಿಗ್ತದೋ ಗೊತ್ತಿಲ್ಲ ಅಂತ ಹೇಳಿದೆ. ಸರಿ ನೋಡಿ, ಈಗ ನೀವು ಈ ಒಂದು ಈ ಎಲ್ಲ ಬ ಡೇಟಾಗಳ ಇದನ್ನೆಲ್ಲ ನನಗೆ ಬೇಕಾದ ಮಾಹಿತಿಗಳನ್ನು ತಕ್ಷಣ ಕೊಡಬೇಕು ಅಂದರು. ಆಯಿತು ಸರ್ ತಕ್ಷಣ ಕಳಿಸ್ಕೊಡ್ತೇನೆ ಅಂಥೇಳಿ ಏನು ಇದು ಎಲ್ಲ ಯಜಮಾನನ ಎದುರಿನಲ್ಲಿ ನಾಯಿ ಮರಿ ಬಾಲ ಅಲ್ಲಾಡಿಸ್ಕೊಂಡಿರುತ್ತೆ ಗೊತ್ತಲ್ಲ, ಹಾಗೆ ಬಾಲ ಅಲ್ಲಾಡಿಸ್ಕೊಂಡು ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸಿ ಮತ್ತೆ ಸೀದಾ ಅಲ್ಲಿಂದ ಹೊರಟು ಬಂದೆ. ಅಲ್ಲಿಗೆ ಮುಗೀತು ಅಂದ್ಕೊಂಡ್ರೆ ಮೊಬೈಲ್ ಕತೆ ಎಲ್ಲ. ಮತ್ತೆ ನೋಡಿದೆ, ನನ್ನ ಮಗ ಏನು ಹೇಳಿದ ಹೇಳಿದ ಅಮ್ಮ ನೀನು ಕಂಪ್ಲೇಂಟ್ ಕೊಟ್ಬಿಡು, ಆ ಮೊಬೈಲ್ ಸಿಕ್ಕಬಹುದು ಅಂತ. ಸರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆಯಿತು, ಮೊಬೈಲ್ ಕಳೆದೋಗಿದೆ ನೋಡಿ, ನನ್ನ ಮೊಬೈಲಿಗೆ ಒಂದು ದಯ ದಯಮಾಡಿ ಅದಕ್ಕೆ ಬೇಕಾಗುವಂಥ ಒಂದು ಮಾಹಿತಿಗಳನ್ನೆಲ್ಲ ಕೊಡಿ ಅಂಥೇಳಿ ಅವ್ರು ಕೇಳಿದರು. ನಾನು ಅವರಿಗೆಲ್ಲ ಕೊಟ್ಟು ಬಂದೆ. ಆದರೆ ಅವರು ಕೊಟ್ಟ ನಂತರ ಏನೂ ಆಗಲಿಲ್ಲ, ಮೊಬೈಲು ಸಿಕ್ಕಲಿಲ್ಲ, ಅದರದ್ದು ಯಾವುದೇ ಮಾಹಿತಿಯೂ ಇಲ್ಲ, ಏನೂ ಇಲ್ಲ. ಇದು ಈ ನನ್ನ ಮೊಬೈಲ್ ಕಳೆದು ಹೋಗಿದ್ದೀರಿ. ಇದರಲ್ಲಿ ಸುಮಾರು ನೀನು ನಂದು ಮೊಬೈಲ್ ಕತೆಗೆ ಮುಗೀತು ಅಂತ ಅಂದುಕೊಳ್ಬೇಡಿ, ಇದರಲ್ಲಿ ಇನ್ನೂ ಸುಮಾರು ಕತೆ ಅನುಭವಗಳಿದೆ. ಯಾವುದೆಲ್ಲ ಇದೆ, ಒಂದು ಕಮಂಡಲ ಬೇಕೇನ್ರಿ ಉಂಟು, ಸುಲೋಚನಾ ಸಹವಾಸ ಉಂಟು, ಬಿಜಾಪುರ್ಕ ಟಿಪ್ಪು ಉಂಟು, ಆಮೇಲೆ ಒಂಥರ ಒಂದು ನಮೂನೆ ಪ್ರಭಾರ ಮುಖ್ಯೋಪಾಧ್ಯಾಯರ ತಲೆಭಾರ ಅಂತ ಉಂಟು, ಹಲ್ಕಟ್ಟು ಪ್ರಸಂಗ, ಅಲಾರಾಮ್ ಹೊಡೆಯಿತು, ಹೊಂಡಗಳ ತಂಡದ ಹಡ ಹಠಾತ್ ಹರತಾಳ, ಹೊಸ ವರ್ಷಕ್ಕೊಂದು ಹೊಸ ಯೋಜನೆ, ಗೋಳಿ ಬಜೆ ಬಜಗೋಳಿ, ಗೋಳಿ ಬಜೆಯಿಂದ ಬಜಗೋಳಿಯೋ, ಬಜಗೋಳಿಯಿಂದ ಗೋಳಿ ಬಜೆಯೋ, ದಪ್ಪ ಆಗುವುದಂದರೆ ಮಾರಾಯರೇ ಮತ್ತೊಂದು ಹೊಸ ವರ್ಷಕ್ಕೆ ಹೊಸ ಸಂದರ್ಶನ, ಮತ್ತು ಗಂಡಸರನ್ನು ಕರೀರೋ, ಹೀಗೆ ಇಷ್ಟು ಹದಿಮೂರು ಲೇಖನ ಹಾಸ್ಯ ಲೇಖನಗಳಿದೆ. ಬಹುಶಃ ಇದನ್ನೆಲ್ಲವನ್ನೂ ಈಗಲೇ ಹೇಳ್ತಾ ಹೋದರೆ ನಿಮಗೆ ನನ್ನ ತಲೆ ಹೇಗೆ ಕೆಟ್ಟ ಚಿತ್ರನಾಗಿತ್ತು ಅಂತ ಹೇಳಿದ್ನೆಲ್ಲ, ಹಳಿಸಿ ಹೋಗಿತ್ತು ಅಂತ, ಹಾಗೆ ನೀವು ಕೂಡ ಅದನ್ನು ತೆಗೆದು ಅಯ್ಯೋ ದೇವರು ಸಾಕಂತ ಹೇಳಿ ನೀವು ಮೊಬೈಲ್ ಬಂದ್ ಮಾಡಿ, ಅಯ್ಯೋ ತಲೆ ಚಿಟ್ಟು ಹಿಡಿಸ್ತಾರೆ, ಇವ್ರು ರಾಮಾಯಣ ಯಾರಿಗೆ ಬೇಕು ಮಾರಾಯರೆ ಅಂಥೇಳಿ ಪಟ್ ಅಂತ ನಮಸ್ಕಾರ ಮಾಡ್ಬೋದು. ಅದಕ್ಕೆ ಮೊದಲು ನಾನು ನಿಮ್ಮನ್ನು ನಮಸ್ಕಾರ ಮಾಡಿ ಈ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.